ಮಾಗಡಿ ಪಟ್ಟಣದ ಎನ್ಎಸ್ ಬಡಾವಣೆಯಲ್ಲಿರುವ ಎಸ್ಬಿಎಸ್ ಪಬ್ಲಿಕ್ ಸ್ಕೂಲ್ ವಾಹನ ಚಾಲಕನ ಅಜಾಗೃತೆ ಚಾಲನೆಯಿಂದ ಮಗು ಸಾವು. ವಾಹನ ಸಂಖ್ಯೆ K A four two A three zero three five. ಮಕ್ಕಳನ್ನು ಪ್ರಯಾಣ ಮಾಡಿಸುವಾಗ ಆರ್ಟಿಒ ರೂಲ್ಸ್ ಫಾಲೋ ಮಾಡದ ಖಾಸಗಿ ಶಾಲೆಗಳು. ಮಾಗಡಿ ಪಟ್ಟಣಕ್ಕೆ ಗ್ರಾಮೀಣ ಪ್ರದೇಶಗಳಿಂದ ಖಾಸಗಿ ಶಾಲೆಗೆ ಬರುವ ಮಕ್ಕಳ ಗತಿ ಏನು? ಪೋಷಕರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವ ಸಲುವಾಗಿ ತನ್ನ ಆಸೆಯನ್ನ ಬದಿಗಿಟ್ಟು ಸಾಲ ಸೋಲ ಲೆಕ್ಕಿಸದೆ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಹೇಳಿದ ಹಾಗೆ ಶಿಕ್ಷಣ ಕೊಡಿಸಲು ಮುಂದಾಗುತ್ತಾರೆ. ಇದನ್ನು ನೋಡಿದ್ರೆ ಹಳ್ಳಿ ಪ್ರದೇಶದಲ್ಲಿ ಸರ್ಕಾರಿ ಶಾಲೆ ಬೇಕು ಅನ್ನುವಂತಾಗಲಿ. ಯಾವಾಗ ಮಾಗಡಿ ಪಟ್ಟಣದಲ್ಲಿ ಓಮಿನಿ, ಪ್ಯಾಸೆಂಜರ್, ಆಟೋ ಮುಂತಾದ ವಾಹನಗಳಲ್ಲಿ ಮಕ್ಕಳನ್ನು ವಾಹನ ಕೆಪಾಸಿಟಿ ಮೀರಿ ಮಕ್ಕಳನ್ನು ತುಂಬ ದೃಶ್ಯಾವಳಿಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ಇಲ್ಲವಾದ್ರೆ ತಿಳಿದ ರಾಜಕೀಯ ನಾಯಕರುಗಳು ಖಾಸಗಿ ಶಾಲೆಯ ಮುಖ ಮಾಡಿದ್ರೆ ಶಾಲೆಯ ಹವಾ ಭಾವ ಗೊತ್ತಾಗುತ್ತದೆ. ಉದಾಹರಣೆಗೆ ಬಿಡುವು ಸಮಯ, ಶಾಲೆ ಮುಗಿಸಿದ ಸಮಯ ಖಾಸಗಿ ಶಾಲೆಗಳನ್ನ ಪತ್ತೆ ಹಚ್ಚಿದ್ರೆ ಆರ್ಟಿಒ ಇಲಾಖೆಗೆ ಜಯ ಸಿಗಬಹುದೇನೋ. ಈ ಘಟನೆ ನಡೆದ ವಾಹನದಲ್ಲಿ ಚಾಲಕ ವಾಹನ ಚಲಿಸುವಲ್ಲಿ ಜಾಗೃತರಾಗಿರುತ್ತಾನೆ. ಆದರೆ ಈ ವಾಹನದಲ್ಲಿ ಮಕ್ಕಳನ್ನು ಇಳಿಸಲು ಗಿಳಿಸಲು ಆಯಾ ಇಲ್ಲದ ಕಾರಣ ಮಗು ಬ್ಯಾಲೆನ್ಸ್ ತಪ್ಪಿರಬಹುದು ಏನೋ ಕಾರಣ. ಹಣದ ಆಸೆಗೆ ಬಿದ್ದರೆ ಖಾಸಗಿ ಶಾಲೆಗಳು. ಶಾಲೆ ವಾಹನದ ಚಾಲಕ ಸಮವಸ್ತ್ರ ಧರಿಸದೆ ವಾಹನ ಚಲಿಸುತ್ತಿದ್ದು ಕಂಡುಬಂದು ಈ ವಾಹನ ಡ್ರೈವರ್ ಇವನೇ ಅಲ್ವೋ ಎಂಬುದು ರೋಚಕವಾಗಿತ್ತು. ವಿಶೇಷ ವಿಷಯವೇನೆಂದ್ರೆ ತಂದೆ ತಾಯಿ ಕೊಳ್ಳೇಗಾಲದ ಮೂಲದವರೆಂದು ತಿಳಿದು ಬಂದಿರುತ್ತದೆ. ಅವರು ಇಟ್ಟಿಗೆ ಫ್ಯಾಕ್ಟರಿ ಕೆಲಸಕ್ಕೆ ಕೂಲಿ ಕಾರ್ಮಿಕರಾಗಿ ಜೀವನ ಕಟ್ಟಿಕೊಳ್ಳಲು ಬಂದಿರುತ್ತಾರೆ. ಮಕ್ಕಳನ್ನು ಸಾಕುವ ಸಲುವಾಗಿ ಸರಿಸುಮಾರು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಮಕ್ಕಳಿಗೆ ಶಾಲೆಗೆ ಪ್ರಯಾಣ ಮಾಡಿಸಲು ಪಣತೊಟ್ಟು ವಿದ್ಯಾಭ್ಯಾಸ ನೀಡಲು ಅವರ ಸಾರ್ಥಕತೆ ಎಷ್ಟಿರಬಹುದು. ಇಂತಹ ಅನ್ಯಾಯ ಕಂಡಾಗ ನ್ಯಾಯ ಕೊಡಿಸಲು ಮುಂದಾಗಬೇಕೆಂದು ಸಾರ್ವಜನಿಕರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಮುಂದೆ ಪಿಸುಗುಡುತ್ತಿದ್ರು.
ಹಲೋ ಧರ್ಮಣ್ಣ, ಎಲ್ಲಿದ್ದಿ?
ಬಸ್ಸಿಂದ ಬಿದ್ದಿದ್ದು ನಮ್ಮ ಮಗು. ನೀನು ನೀನು ಜೊತೆಲೇ ಇದ್ದ? ಹೆಂಗ್ ಬಿದ್ದ?
ಫಾಸ್ಟ್ ಆಗಿ ಹೋಯ್ತೈತೆ ವ್ಯಾನು.
ಹಾ.
ಕೂತಿದ್ದ ಸಿ- ಆ, ಕೂತಿದ್ದ ಆಗ ಬಿದ್ದು ಕೂತ್ಕೊಂಡೆ.
ಡ್ರೈವರು ಜೋರ?
ಡ್ರೈವರು ಈಗ ತಾನೇ ಬಂದಿದ್ದು, ನಮ್ಮ ಅಪ್ಪ ಅಮ್ಮ ಮಾತಾಡ್ಸಿಲ್ಲ, ಎಲ್ಲ ಹೊರ್ಟೋಗೋರೆ.
ಜೋರ್.
ಆ?
ಎಲ್ಲಾಗಿದ್ದು? ಎಲ್ಲಮ್ಮ ಆಗಿದ್ದು?
ಗೊತ್ತಿಲ್ಲ.
ಅಲ್ಲಮ್ಮ, ಬಿದ್ದೋಗಿದೆ ಅಲ್ಲಿ.
ನೋಡ್ ನೋಡಿದ್ರೆ ನಂಗೆ ಗೊತ್ತಾಗುತ್ತೆ ಜಾಗನ ತೋರ್ಸಿ.
ಜಾಗ ನೋಡಿದ್ರೆ ಗೊತ್ತಾಗ್ತದೆ, ಗೊತ್ತಾಗಲ್ಲ. ಏ ಹತ್ರಿ.